ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ನಮ್ಮ ವಿಚಾರ ಬಂದು Kannada ಹಿಟ್ ನಟರ ಸಂಭಾವನೆ ಎಷ್ಟು ಅಂದರೆ ಕನ್ನಡದ ಹಿಟ್ ನಟರು ಒಂದು ಸಿನಿಮಾಗೆ ಎಷ್ಟು ಸಂಭಾವನೆಯನ್ನು ಪಡೆಯುತ್ತಾರೆ ಎಂದು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಸ್ನೇಹಿತರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಚಾಲಕನ ಮಗ ನಮ್ಮ ರಾಕಿಂಗ್ ಸ್ಟಾರ್ ಯಶ್ರವರು 16ನೇ ವಯಸ್ಸಿನಲ್ಲಿ ಚಿತ್ರಗಳ ತೆರೆಮರೆಯಲ್ಲಿ ಕೆಲಸ ಮಾಡಿ ಪಡೆದ ಮೊದಲ ಸಂಬಳ 50 ರೂಪಾಯಿಗಳು. ಚಿಕ್ಕ ವಯಸ್ಸಿನಿಂದಲೂ ನಟರಾಗಲು ಬಯಸಿದ್ದ ಯಶ್ ಇದಕ್ಕಾಗಿ ಶಾಲೆ ತೊರೆಯಲು ನಿರ್ಧರಿಸಿದರು. ಆದರೆ ಪೋಷಕರು ಓದು ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿದರು. ಕಡೆಗೆ 2003ರಲ್ಲಿ 16ನೇ ವಯಸ್ಸಿನಲ್ಲಿ ಸಹಾಯಕ ನಿರ್ದೇಶಕನಾಗಿ ಕೆಲಸ ಮಾಡಲು ಬೆಂಗಳೂರಿಗೆ ಹೋಗಲು ಯಶ್ ಪೋಷಕರು ಅವಕಾಶ ನೀಡಿದ್ದು ಮಗನ ಹಠಕ್ಕೆ ಮಣಿದು. ಆದರೆ ಯಶ್ ಕೆಲಸ ಮಾಡುತ್ತಿದ್ದ ಯೋಜನೆಯು ಕೇವಲ 2 ದಿನಗಳ ಚಿತ್ರೀಕರಣದ ನಂತರ ರದ್ದುಗೊಂಡಿತು. ಹೀಗಾಗಿ ತೆರೆಮರೆಯಲ್ಲಿ ಕೆಲಸ ಮಾಡಿ ಮೊದಲ ವೇತನವಾಗಿ ಯಶ್ ಪಡೆದಿದ್ದು ಕೇವಲ 50 ರೂಪಾಯಿಗಳು ಮಾತ್ರ. ಈಗ ಸೂಪರ್ ಸ್ಟಾರ್ ಆಗಿರುವ ಯಶ್ ಚಿತ್ರವೊಂದಕ್ಕೆ 50ರಿಂದ 100 ಕೋಟಿ ಸಂಭಾವನೆಯನ್ನು ಪಡೆಯುತ್ತಿದ್ದಾರೆ. ಅದರಲ್ಲೂ ಮುಂಬರುವ ಚಿತ್ರ ನಿತೀಶ್ ತಿವಾರಿ ಅವರ ರಾಮಾಯಣಕ್ಕಾಗಿ 150 ಕೋಟಿ ಸಂಭಾವನೆಯನ್ನು ಕೇಳಿದ್ದಾರಂತೆ. ರಾಕಿಂಗ್ ಸ್ಟಾರ್ ಯಶ್ ನಂತರ ದರ್ಶನ್ ತೂಗುದೀಪ ಅವರು
ಬರೋಬ್ಬರಿ ಒಂದು ಸಿನಿಮಾಗೆ 20 ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರಂತೆ. ಆ ನಂತರ ಮುಂದಿನ ಸ್ಥಾನದಲ್ಲಿ ಇರುವವರು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ರವರು. ಇವರು ಒಂದು ಸಿನಿಮಾಗೆ ಬರೋಬ್ಬರಿ 20ರಿಂದ 25 ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರಂತೆ. Kannada ಚಿತ್ರರಂಗದಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ಇತರ ನಟರೆಂದರೆ ಉಪೇಂದ್ರ ಮತ್ತು ರಿಷಬ್ ಶೆಟ್ಟಿ ಅವರು ಪ್ರತಿ ಚಿತ್ರಕ್ಕೆ ಸುಮಾರು 10ರಿಂದ 15 ಕೋಟಿ ರೂಪಾಯಿ ಒಂದು ಸಿನಿಮಾಗೆ ಪಡೆಯುತ್ತಾರಂತೆ. ಆನಂತರ ಶಿವರಾಜ್ ಕುಮಾರ್ ಚಿತ್ರವೊಂದಕ್ಕೆ ಸುಮಾರು 8 ಕೋಟಿ ಸಂಭಾವನೆ ಪಡೆಯುತ್ತಾರೆ. ನಂತರ ಧ್ರುವ ಸರ್ಜಾ 10 ಕೋಟಿ ಸಂಭಾವನೆಯನ್ನು ಪಡೆಯುತ್ತಾರೆಂದು ವರದಿಗಳ ಮೂಲಕ ತಿಳಿದುಬಂದಿದೆ. ಸ್ನೇಹಿತರೆ, ಟಾಪ್ ಕನ್ನಡದ ಹೀರೋಗಳಾದ ಅವರ ಸಂಭಾವನೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.